ಆಲಿ ನೀನು ಐದು ವರ್ಷಕ್ಕೆ ಎಪ್ಪತ್ತೇಳು ಕೋಟಿ ರೂಪಾಯಿ ದುಡ್ಡನ್ನ ಎಲ್ಲಿಂದ ಸಂಪಾದಿಸ್ತಪ್ಪ? ಅದಕ್ಕೆ ಬಂದು ನಿನ್ನ ವೃತ್ತಿ ಏನು? ನಾನು ನಿಮ್ಮ ಮುಖಾಂತರ ಒತ್ತಾಯಿಸ್ತೇನೆ, ಕೇಂದ್ರ ಸರ್ಕಾರದ ತನಿಖಾ ತಂಡಗಳೇನಿದೆ, I T ಆಗ್ಲಿ ಇಡಿ ಆಗ್ಲಿ, ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಅವರು ಬಿಜೆಪಿ ಪಕ್ಷ ಅಂತ ಹೇಳ್ಕೊಂಡು ತಿರ್ಗಾಡ್ತಾನಲ್ಲ ಸ್ವಾಮಿ, ಎಲ್ಲಿ ಬಂತು ಸ್ವಾಮಿ ಎಪ್ಪತ್ತೇಳು ಕೋಟಿ ರೂಪಾಯಿ ದುಡ್ಡು? ಇವ್ರೇನ್ ಪರಾಶರನ್ನ ಹೈ ಪ್ರೊಫೈಲ್ಸ್ ಕೇಸ್ ಡೀಲ್ ಮಾಡಿದಾರಾ? ಯಾವ ಕೇಸಲ್ಲಿ ಎಷ್ಟು ಶುಲ್ಕ ತಗೊಂಡಿದ್ದಾರೆ ಸ್ವಾಮಿ ಇವರು? ಎಲ್ಲಿಂದ ಬಂತು ಸ್ವಾಮಿ ಮೂಲ? ಮೂಲ ಎಲ್ಲಿಂದ ಬಂತು ಇವ್ರಿಗೆ? ಯಾವ್ದ್ರಿಂದ ದುಡಿದ್ರು? ತಮ್ಮಂದು ಇಡ್ಲಿ ಪಾಪ, ಸಾರ್ವಜನಿಕವಾಗಿ ಅದನ್ನ ಇಡ್ಲಿ ಬಹಿರಂಗವಾಗಿ ಎಪ್ಪತ್ತೇಳು ಕೋಟಿ ರೂಪಾಯಿ ನಾನು ಇಂಥದ್ರಿಂದ ದುಡಿದಿದ್ದೀನಿ ಅಂತ ಹೇಳಿ. ಯಾಕೆಂದ್ರೆ ಅವರು ಡಿಕ್ಲೇರ್ ಮಾಡ್ಕೊಂಡಿರ್ತಕ್ಕಂಥದ್ದು. ನಾವು ಸುಖ ಸುಮ್ಮನೆ ಆರೋಪ ಮಾಡ್ತಾ ಇಲ್ಲ. ನಾವು ಇಲ್ಲಿವರೆಗೂ ಕೂಡ ಅವರು ವಕೀಲರು ಅಂತ ಹೇಳ್ಕೊಂಡಿದ್ರು. ವಕೀಲರು ಅಂತ ಹೇಳ್ಕೊಂಡಿರ್ತಕ್ಕ ಕಾರಣಕ್ಕೋಸ್ಕರವಾಗಿ ವೃತ್ತಿ ಗೌರವ ಇಟ್ಕೊಂಡು ನಾವು ಮಾತಾಡಿರ್ಲಿಲ್ಲ. ಯಾವುದೇ ಒಂದು ವೃತ್ತಿ ಗೌರವವನ್ನು ಇಟ್ಕೊಂಡು ಮಾತಾಡ್ಬೇಕಾದ್ರೆ, ಇನ್ನೊಬ್ಬರ ಬಗ್ಗೆ ಆರೋಪ ಮಾಡ್ಬೇಕಾದ್ರೆ ಎಷ್ಟರ ಮಟ್ಟಿಗೆ ನಾನು ಅವ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಇದೇ ದೇವರಾಜೇಗೌಡರು ಹಾಸನದ ವಿವಿಧ ಬಡ ಎಲ್ಲಾ ಠಾಣೆಗಳಲ್ಲಿ ಎಷ್ಟು ಕೇಸ್ಗಳಿದೆ ಅವ್ರು ತಂದು ತಮ್ಮ ಮುಂದೆ ಇಟ್ಬಿಡ್ಲಿ. ಅವರು ರಾಜಕೀಯವಾಗಿ ಯಾರ ಬಗ್ಗೆ ಏನಾದ್ರೂ ಮಾಡ್ಕೊಳ್ಳಿ ಸರ್, ನಮ್ಗೆ ಅದ್ರ ವಿಚಾರ ಅಲ್ಲ. ಅಥವಾ ಯಾರೋ ಒಬ್ರು ಬರ್ತಾರೆ, ನನ್ನ ಕಕ್ಷಿದಾರರು ಯಾರೋ ಒಬ್ರು ಬರ್ತಾರೆ, ನನ್ನ ನನಗೆ ಕಾನೂನಿನ ನೆರವು ಕೊಡಬೇಕು ಅಂದಾಗ ನಾನೊಬ್ಬ ವಕೀಲನಾಗಿ ನಾನು ಕೊಡ್ತಕ್ಕಂಥದ್ದು ನನ್ನ ವೃತ್ತಿ ಧರ್ಮ. ಈಗ ರೇವಣ್ಣವ್ರ ಕುಟುಂಬದವ್ರು ಕೇಳ್ತಾರೋ, ಇನ್ನೊಬ್ರು ಕುಟುಂಬದವ್ರು ಕೇಳ್ತಾರೋ, ಮತ್ತೊಂದು ಕುಟುಂಬದವ್ರು ಕೇಳ್ತಾರೋ, ಕಾನೂನು ನೆರವು ಕೊಡಿ ಅಂದ್ರೆ ನಾನು ಕೊಡ್ತೀನಿ ಸರ್, ನನ್ನ ಶುಲ್ಕವನ್ನು ಕೇಳ್ತೀನಿ, ನಾನು ಕೊಡ್ತೀನಿ. ಅದು ನನ್ನ ವೃತ್ತಿ ಧರ್ಮ. ಚೇಲ ಅಂತಕ್ಕಂಥದಕ್ಕೆ ಕನ್ನಡ ನಿಘಂಟು ತೆಗೆದ್ಬಿಟ್ಟು ಓದ್ಲಿ ಕೇಳಿ. ಇದೇ ದೇವರಾಜೇಗೌಡಂಗೆ. ನಾನು ಹೊಳೆನರಸೀಪುರ ತಾಲೂಕಿನವನೇ, ನಾನು ಹಳೆಕೋಟೆ ಹೋಬಳಿಯವನೇ. ದೇವರಾಜೇಗೌಡನ ಈ ಗೊಡ್ಡು ಬೆದರಿಕೆ ಬೇರೆ ಎಲ್ಲಾದ್ರೂ ಇಟ್ಕೊಳ್ಳಿ, ನನ್ನ ಹತ್ರ ಇಟ್ಕೋಬೇಡ, ಇಟ್ಕೊಳ್ಳೋದು ಬೇಡ. ಎರಡ್ ಸಾವಿರದ ಮೂರರಲ್ಲಿ ಅವನು ಏನ್ ವೃತ್ತಿ ಮಾಡ್ತಾ ಇದ್ದ ಅಂತ ಕೇಳಿ ಸರ್ ದೇವರಾಜೇಗೌಡ. ಬೆಂಗಳೂರಿನಲ್ಲಿ ಅವನ ವೃತ್ತಿ ಏನ್ ಕೇಳಿ. ಎರಡ್ ಸಾವಿರದ ಏಳರಲ್ಲಿ ಅಲ್ಲ, ಎರಡ್ ಸಾವಿರದ ಮೂರರಲ್ಲಿ
ಏನ್ ಮಾಡ್ತಾ ಇದ್ರು ಸರ್?
ಎರಡ್ ಸಾವಿರದ ಮೂರರಲ್ಲಿ ಅವರು ಚಾಲಕ ವೃತ್ತಿ ಮಾಡ್ತಾ ಇದ್ರು, ಲಾರಿ ಚಾಲಕರಾಗಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಪ್ಪತ್ತೇಳು ಕೋಟಿ ರೂಪಾಯಿ ದುಡ್ಡನ್ನು ಅಸೆಟ್ ಡಿಕ್ಲೇರ್ ಮಾಡ್ತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಲಾಯರ್ ಆಗ್ತಾರೆ. ನಾನು ದೇವರಾಜೇಗೌಡರಿಗೆ ಗೌರವಯುತವಾಗಿ ಹೇಳ್ತಕ್ಕಂಥದ್ದು ಇಷ್ಟೇ. ಒಂದು, ಮೊನ್ನೆ ಅವರು ಏನು ತಮ್ಮ ಪತ್ರಿಕಾ ಮಾಧ್ಯಮದ ಮುಂದೆ ನನ್ನ ಬಗ್ಗೆ ಚೇಲ ಮತ್ತೊಂದು ಮಗದೊಂದು ಏನು ಒಂದು ಕಾನೂನು ಬಾಹಿರವಾದಂತಹ ಪದಗಳನ್ನು ಬಳಸಿ ಬಳಸಿದ್ದಾರೆ. ಅದಕ್ಕೆ ನಾನು ಅವರಿಗೆ ಸೂಕ್ತವಾಗಿ ಕಾನೂನು ರೀತಿ ಯಾವ ರೀತಿ ಉತ್ತರ ಕೊಡಬೇಕು ನಾನು ಖಂಡಿತ ಕೊಟ್ಟೇ ಕೊಡ್ತೇನೆ. ಇದನ್ನು ಇಲ್ಲಿಗೆ ನಿಲ್ಲಿಸ್ಲಿಕ್ಕಿಲ್ಲ. ನಾನು ನಿಮ್ಮ ಮುಂದೆ ಇನ್ನೊಂದು ಮನವಿ ಮಾಡ್ತೇನೆ, ಪತ್ರಿಕಾ ಮಾಧ್ಯಮದವ್ರ ಮುಂದೆ. ನನ್ನ ಬಗ್ಗೆ ಅವ್ರು ಅಷ್ಟೊಂದು ಆರೋಪ ಮಾಡೋದಾದ್ರೆ ನಾನು ಸಾಕ್ಷ್ಯಾಧಾರ ಸಮೇತ ನಿಮ್ಮ ಮುಂದೆ ಪತ್ರಿಕಾ ಕಚೇರಿಗೆ ಬರ್ತೀನಿ, ಎಲ್ಲಾ ಸಾಕ್ಷ್ಯಗಳನ್ನು ಇಟ್ಕೊಂಡು. ನಾನು ಸಾಚನೋ ಅವ್ರು ಸಾಚನೋ ನಿಮ್ಮ ಮುಂದೆ ತೀರ್ಮಾನ ಬರ್ತಾರ ಕೇಳಿ. ಇದೆ ದೇವರಾಜೇಗೌಡ. ನಾನು ರಾಜಕೀಯೇತರವಾಗಿ ಮಾತಾಡ್ತಾ ಇದ್ದೀನಿ. ನಾನು ವೃತ್ತಿಯಲ್ಲಿ ಎರಡ್ ಸಾವಿರದ ಮೂರರಿಂದ ಗೌರವಯುತವಾಗಿ ನಾನು ವೃತ್ತಿ ನಡೆಸ್ಕೊಂಡು ಬಂದಿದ್ದೀನಿ.